Hello guys, welcome back to my channel. So ಕೊನೆಗೂ ಕೂಡ ಈ ವಾರದ ಒಂದು ಟಾಸ್ಕ್ಗಳು ಶುರುವಾಯಿತು. ಅಂದರೆ ಬಿಗ್ ಬಾಸ್ ಟೀಮ್ ಅವರು ಮನೇಲಿರುವಂಥ ಹತ್ತು ಜನ ಸ್ಪರ್ಧಿಗಳು ಏನಿದಾರಲ್ವ, ಅಂದರೆ ಟೋಟಲ್ ಬಂದು ಹನ್ನೆರಡು ಜನಗಳು ಹೋದ ವಾರದಲ್ಲಿದ್ದರು. ಶಿಶಿರ್ ಅವರು ಮನೆಯಿಂದ ಓಟ್ಸ್ ಕಡಿಮೆ ಬಿದ್ದಿ ಅಂದ್ಬಿಟ್ಟು ಈಚೆ ಕಳಿಸ್ತಾರೆ, ಅಂದರೆ ಎಲಿಮಿನೇಟ್ ಆಗಿ ಈಚೆ ಬರ್ತಾರೆ. ಅದಾದಮೇಲೆ ಗೋಲ್ಡ್ ಸುರೇಶ್ ಅವರು ಅವರ ಒಂದು ಪರ್ಸನಲ್ ಎಮರ್ಜೆನ್ಸಿ, ಅಂದರೆ ಮೇ ಬಿ ಫ್ಯಾಮಿಲಿ ಎಮರ್ಜೆನ್ಸಿ ಅಂತ ನಮಗೆ ಬಿಗ್ ಬಾಸ್ ಪ್ರೋಮೋದಲ್ಲಿ ಹೇಳಿದ್ದು. ಸೊ ಅದರಿಂದ ಅವರು ಕೂಡ ಈಚೆ ಬರ್ತಾರೆ. ಸೊ ಮುಖ್ಯ ಇರುವಂಥ ಇನ್ನು ಹತ್ತು ಜನಗಳು, ಆ ಹತ್ತು ಜನಗಳನ್ನ ಬಂದು ಎರಡು ತಂಡಗಳಾಗಿ ಮಾಡಿದ್ದಾರೆ. ಅಂದರೆ ಒಂದು ತಂಡದಲ್ಲಿ ಐದೈದು ಜನಗಳಿದ್ದಾರೆ. ಸೊ ತಂಡದ ಕ್ಯಾಪ್ಟನ್ ಆಗಿ ನಮಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಒಂದು ತಂಡದ ಕ್ಯಾಪ್ಟನ್ ಆಗಿ ತ್ರಿವಿಕ್ರಮ್ ಅವರನ್ನ ಮಾಡಿದ್ದಾರೆ, ಇನ್ನೊಂದು ತಂಡದ ಕ್ಯಾಪ್ಟನ್ಗೆ ರಜತ್ ಅವರನ್ನ ಮಾಡಿದ್ದಾರೆ. ಇಬ್ಬರು ಕೂಡ ಅಂದರೆ ಏನು ಗೊತ್ತಾ, ಒಂದು ರೀತಿ ಒಳ್ಳೆ ಫ್ರೆಂಡ್ಸು ಮತ್ತು ಅದ್ರ ಜೊತೆಗೆ ಅಂದರೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಇಬ್ಬರು ಕೂಡ ಒಂದು ಟಫ್ ಕಾಂಪಿಟೇಷನ್ ಕೊಡ್ತಾರೆ. ಸೊ ತಂಡಗಳ ನಾಯಕರನ್ನ ಸಖತ್ತಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಅಂದರೆ ಇವಾಗ ಕರ್ನಾಟಕ ಕದರ್ ಮತ್ತು ಕರ್ನಾಟಕ ಕಿಲಾಡಿಗಳು ಅಂತ ಎರಡು ತಂಡಗಳಾಗಿರೋದು. ಸೊ ಅಂದರೆ ಪ್ರತಿಯೊಂದು ತಂಡದಲ್ಲೂ ಕೂಡ ಯಾರ್ಯಾರಿದ್ದಾರೆ ಮತ್ತು ಟಾಸ್ಕಲ್ಲಿ ಯಾರು ವಿನ್ ಆದರು ಅಂದರೆ ಟಾ ಅಂದರೆ ಅಂದರೆ ಇವ ಅಂದರೆ ಒಂದು ನಾಮಿನೇಷನ್ ಟಾಸ್ಕ್ ಇರೋದು ಯಾವ ರೀತಿ, ಸೊ ಅಂದರೆ ಇವಾಗ ಯಾರ್ಯಾರ ಮಧ್ಯೆ ಜಗಳ ಆಯಿತು ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮೊದಲು ವೀಡಿಯೋನ ಅಂದರೆ ಮೊದಲೊಂದು ವೀಡಿಯೋಗೆ ಲೈಕ್ ಮಾಡಿ, ಆಮೇಲೆ ವೀಡಿಯೋ ನೋಡೋಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ ಗೈಸ್, ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಒಂದು ಲಿಂಕ್ ಕೂಡ ಪಿನ್ ಮಾಡಿದ್ದೀನಂತೆ. ಸೊ ಅಂದರೆ ಇನ್ನೂ ಅಂದರೆ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ಅಂದರೆ ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ, ಯಾಕಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಅಲ್ಲೇ ಬರ್ತಾ ಇರುತ್ತೆ. ಅಂದರೆ ಟಾಸ್ಕ್ಗಳಲ್ಲಿ ಯಾರು ವಿನ್ ಆದರು ಮತ್ತು ಅಂದರೆ ಯಾರುಗಳ ಮಧ್ಯೆ ಜಗಳ ಆಯಿತು ಎಲ್ಲ ಕೂಡ ಅಪ್ಡೇಟ್ ಸಿಗುತ್ತೆ ಅಲ್ಲಿ. ಓಕೆ ಗೈಸ್, ಅಂದರೆ ಕರ್ನಾಟಕ ಕದರ್ ಅಂದರೆ ಏನು ಗೊತ್ತಾ, ಹೆಸರುಗಳನ್ನ ತುಂಬ ಚೆನ್ನಾಗಿಟ್ಟಿದ್ದಾರೆ, ಕರ್ನಾಟಕ ಕದರ್ ಮತ್ತು ಕರುನಾಡು ಕಿಲಾಡಿಗಳು ಅಂತ. ಸೊ ಕರ್ನಾಟಕ ಕದರಲ್ಲಿ ಹನುಮಂತ ಅವರಿದ್ದಾರೆ, ಧನ್ರಾಜ್, ಐಶ್ವರ್ಯ ಸಿಂಧೋಗಿ ಅವರು, ಅದಾದಮೇಲೆ ರಜತ್, ನಮ್ಮ ಬುಜ್ಜಿ ರಜತ್ ಅವರು, ಅದಾದಮೇಲೆ ಮೋಕ್ಷಿತ ಪೈ ಅವರು. ಸೊ ಓಕೆ, ಇನ್ನೊಂದು ತಂಡದಲ್ಲಿ ಕರುನಾಡ ಕಿಲಾಡಿಗಳು ತಂಡದಲ್ಲಿ ತ್ರಿವಿಕ್ರಮ್, ಚೈತ್ರ, ಭವ್ಯಗೌಡ, ಮೋಕ್ಷಿತ ಮತ್ತು ಮಂಜು ಅವರು. ಗೈಸ್, ಮೊದಲನೇದಾಗಿ ಏನು ಗೊತ್ತಾ, ತ್ರಿವಿಕ್ರಮ್ ಅವರೇ ಈ ಒಂದು ತಂಡದ ನಾಯಕರಾಗಿರೋದು ಕರುನಾಡ ಕಿಲಾಡಿಗಳು ತಂಡ. ಸೊ ಅಂದರೆ ಆ ಒಂದು ತಂಡನೇ ಒಂದು ನಾಮಿನೇಷನ್ ಟಾಸ್ಕ್ ಏನಿತ್ತಲ್ಲ, ಸೊ ಆ ಒಂದು ಎರಡು ಟಾ ಅಂದರೆ ಆ ಟಾಸ್ಕಲ್ಲಿ ಟೋಟಲ್ ಎಷ್ಟಪ್ಪ ಎರಡು ರೌಂಡ್ಗಳಿರುತ್ತೆ, ಆ ನಾಮಿನೇಟ್ ಮಾಡುವಂಥ ಒಂದು ಅಧಿಕಾರನ ಪಡ್ಕೋತಾರಲ್ಲಿ. ಸೊ ಮಾತಾಡ್ತೀನಿ ಕ್ಲಿಯರಾಗಿ. ಸೊ ಗೈಸ್, ಎರಡು ತಂಡಗಳು ಅಂತ ಬಂದಾಗ, ಸೊ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗಲೂ ಕೂಡ ಎರಡು ತಂಡಗಳು ಸ್ಟ್ರಾಂಗ್ ಆಗಿದ್ದಾವೆ, ಮತ್ತು ಮೆಂಟಲ್ ಟಾಸ್ಕ್ ಅಂತ ಬಂದಾಗಲೂ ಕೂಡ ಎರಡು ತಂಡಗಳು ಸ್ಟ್ರಾಂಗ್ ಆಗಿದ್ದಾರೆ. ಸೊ ಅಂದರೆ ತುಂಬ ಚೆನ್ನಾಗಿ ಎರಡು ತಂಡಗಳನ್ನು ಫಾರ್ಮೇಷನ್ ಮಾಡಿದ್ದಾರೆ. ಸೊ ಅದೇ ಹೇಳಿದ್ನಲ್ಲ, ಕರ್ನಾಟಕ ಕದರ್ ತಂಡದ ನಾಯಕರಾಗಿ ರಜತ್ ಅವರಿದ್ದಾರೆ, ಕರ್ನಾಟಕ ಕದರ್ ಕರುನಾಡ ಕಿಲಾಡಿಗಳು ತಂಡದ ನಾಯಕರಾಗಿ ತ್ರಿವಿಕ್ರಮ್ ಇದ್ದಾರೆ. ಗೈಸ್, ಈ ಟಾಸ್ಕ್ ಏನು ಗೊತ್ತಾ, ನಾಮಿನೇಷನ್ ಟಾಸ್ಕ್ ಅಷ್ಟೇ ಇದು. ಸೊ ಅಂದರೆ ಈ ವಾರದ ಇನ್ನೂ ಕೂಡ ಟಾಸ್ಕ್ಗಳು ಶುರುವಾಗಿಲ್ಲ, ಅಂದರೆ ಅಂದರೆ ಏನು ಕ್ಯಾಪ್ಟನ್ಸಿ ಊಟಕ್ಕೆ ಇರುವಂಥ ಟಾಸ್ಕ್ಗಳು ಇನ್ನೂ ಶುರುವಾಗಿಲ್ಲ. ಸೊ ನಾಮಿನೇಷನ್ ಟಾಸ್ಕ್ಗಳು ಯಾರು ವಿನ್ ಆಗ್ತಾರೋ ಆ ಒಂದು ತಂಡಕ್ಕೆ ಮಾತ್ರ ಅಧಿಕಾರ ಸಿಗುತ್ತೆ. ಅಂದರೆ ಈ ಟಾಸ್ಕ್ ಒಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅಂದರೆ ಅವ್ರು ಏನಾದರೂ ನಾಮಿನೇಷನ್ ಸೇಫ್ ಆಗಬೇಕು ಅಂತಂದರೆ. ಸೊ ನಿಮ್ಗೆ ಗೊತ್ತಿದ್ರೆ ತ್ರಿವಿಕ್ರಮ್ ತಂಡ ವಿನ್ ಆಗಿದೆ ಅಂತ ಹೇಳಿದೆ. ಈ ಟಾಸ್ಕ್ ಯಾವ ರೀತಿ ಇತ್ತು ಅಂತಂದರೆ, ನೀವು ಫೋಟೋ ಕೂಡ ನೋಡ್ತಿರ್ಬೋದು. ಅಂದರೆ ಆ ಒಂದು ಸ್ಕ್ವೇರ್ ಆಗಿ ಒಂದು ಲೈನಲ್ಲಿ ಹಾಕಿರ್ತಾರೆ, ಅದರೊಳಗಡೆ ಮಿಡಲಲ್ಲಿ ಬಂದು ಒಂದು ಬಾಲ್ ಇಟ್ಟಿರ್ತಾರೆ. ಅದಾದಮೇಲೆ ಆ ಸ್ಕ್ವೇರಿಂದ ಬಾಲ್ನ ಯಾರು ಫಸ್ಟ್ ಈಚೆ ತೊಗೊಂಬರ್ತಾರೋ ಅವ್ರು ಬಂದ್ಬಿಟ್ಟು ಆ ಒಂದು ಗೋಲ್ ಬಾ ಅಂದರೆ ಅವ್ರು ಬಂದ್ಬಿಟ್ಟು ಆ ಗೋಲ್ ಹೊಡೆದ್ಬಿಟ್ಟು ಆ ಬಾಲ್ ತೊಗೊಂಡು ಹಾಕೋದಿರುತ್ತೆ. ಸೊ ಇದರಲ್ಲೂ ಕೂಡ ಏನಾಗುತ್ತೆ, ಫಿಸಿಕಲ್ ಟಾಸ್ಕ್ ಇದು. ಸೊ ನೀವು ನೋಡಿದರೆ ತ್ರಿವಿಕ್ರಮರ್ ತಂಡನೇ ಎರಡು ಅಂದರೆ ಒಂದು ಎರಡು ರೌಂಡಲ್ಲೂ ಕೂಡ ವಿನ್ನರ್ ಆಗುತ್ತೆ. ಫೋಟೋ ಕೂಡ ನೋಡ್ತಾ ಇರ್ಬೋದು, ಎಷ್ಟೆಷ್ಟು ಪಾಯಿಂಟ್ಸ್ ಇದೆ ಎಲ್ಲನೂ ಕೂಡ ಕ್ಲಿಯರಾಗಿ ಬ ಕ್ಲಿಯರಾಗಿ ಒಂದು ಬೋರ್ಡ್ ಮೇಲೆ ಕೂಡ ಮೆನ್ಷನ್ ಮಾಡಿ ಬರೆದಿದ್ದಾರೆ, ಅದನ್ನು ಕೂಡ ತೋರಿಸ್ತಿದ್ದೆ ನಿಮ್ಗೆ ನಾನು. ಸೊ ಗೌತಮಿ ಅವರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅದರಲ್ಲಿ, ನಮಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ. ನೀವು ನೋಡಿದ್ರೆ ಎಷ್ಟಪ್ಪ ಒಂದು ಎರಡು ಸತಿ ಕೂಡ ಬಾಲ್ನ ಅವ್ರು ಈಚೆ ತೊಗೊಂಬರ್ತಾರೆ, ತೊಗೊಂಬಂದ್ಬಿಟ್ಟು ಆ ಒಂದು ಅಂದರೆ ಆ ಒಂದು ಇದಿರುತ್ತಲ್ಲ ಏನದು ಗೋಲು, ಅಂದರೆ ಒಂದು ಗೋಲ್ ಪೋಸ್ಟಲ್ಲಿ ಹಾಕ್ತಾರೆ. ಸೊ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅದರಲ್ಲಿ, ಗೌತಮಿ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. ಓಕೆ, ಅದಾದಮೇಲೆ ಗೈಸ್ ಅಂದರೆ ಇದರಲ್ಲಿ ಒಂದು ಜಗಳ ಕೂಡ ಆಗುತ್ತೆ ಅಲ್ಲಿ. ಸೊ ಜಗಳ ಐಶ್ವರ್ಯ ಮತ್ತು ಭವ್ಯ ಗೌಡ ಅವ್ರ ಮಧ್ಯೆ. ಗೈಸ್ ಏನು ಗೊತ್ತಾ, ಭವ್ಯ ಗೌಡ ಅವರು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ನೀವು ಯಾವಾಗಾದ್ರೂ ನೋಡಿ ಅವ್ರು ಫಿಸಿಕಲ್ ಟಾಸ್ಕ್ ಆಡುವಂಥ ಸಮಯದಲ್ಲಿ ಡೆಫಿನೆಟ್ಲಿ ಒಂದಾದರೂ ಜಗಳ ಮಾಡ್ಕೊಂಡಿರ್ತಾರೆ ಅಲ್ಲಿ. ನಾನು ಫಸ್ಟ್ ಡೇಯಿಂದನೂ ಕೂಡ ನೋಡ್ತಾ ಇದ್ದೇನೆ, ಫಿಸಿಕಲ್ ಟಾಸ್ಕ್ ಅಂತ ಜಗಳ ಇದ್ದೇ ಇರುತ್ತೆ. ಅದರಲ್ಲೂ ಅಂದರೆ ಟಾರ್ಗೆಟ್ ಮಾಡಿ ಮಾಡ್ತಾರೋ ಅಥವಾ ಬೇಕಂತ ಮಾಡ್ತಿದ್ರೋ ಗೊತ್ತಿಲ್ಲ. ಐಶ್ವರ್ಯ ಅವ್ರ ಜೊತೆಗೇನೆ ಅವರೊಂದು ಫಿಸಿಕಲ್ ಅಂದರೆ ಒಂದು ಜಗಳ ಆಗುತ್ತೆ ಅಲ್ಲಿ. ಸೊ ಈ ವಾರನೂ ಕೂಡ ಅದೇ ರೀತಿಯಾಗಿ ಅಂದರೆ ಅವರು ಭವ್ಯ ಗೌಡವರು ಐಶ್ವರ್ಯ ಅವ್ರ ಜಡೆನೂ ಎಳಿತಾರಂತಲ್ಲಿ. ಸೊ ಅದನ್ನೇ ಐಶ್ವರ್ಯ ಅವ್ರು ಸ್ವಲ್ಪ ಕೂಗಾಡ್ಬಿಟ್ಟು ಕೂಡ ಹೇಳ್ತಾರಲ್ಲ, ನಾನು ಜಡೆ ಎಲ್ಲ ಮುಟ್ಟಕ್ಕೆ ಹೋಗ್ಬಿಡಮ್ಮ ನೀನು, ಫಿಸಿಕಲ್ ಟಾಸ್ಕ್ ಅಂದರೆ ಟಾಸ್ಕ್ ಇದ್ರೆ ಎಷ್ಟು ಟಾಸ್ಕ್ ಮಾತ್ರ ಆಟ ಆಡು, ಕೈ ಹಿಡ್ಕೊಂಡೆ ಕಾಲು ಹಿಡ್ಕೊಂಡೆ ಜಡೆ ಎಳ್ದೆ ನೀನು ಅಂದರೆ ನಾನು ನೂಗ್ದೆ ಅಂತಂದರೆ ಆ ರೀತಿ ಎಲ್ಲ ಮಾಡೋಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಅಂದರೆ ಏನು ಗೊತ್ತಾ, ಬೇಕು ಅಂತ ಮಾಡಿರಲ್ಲ, ಫಿಸಿಕಲ್ ಟಾಸ್ಕ್ ಆಡೋ ಅಂದರೆ ಅವ್ನು ಟಾಸ್ಕ್ ಆಡೋಂಥ ಬರದಲ್ಲಿ ಆಗಿರುತ್ತೆ ಅಷ್ಟೇ ಅದು, ಅಷ್ಟೊಂದೆಲ್ಲ ಇದು ಮಾಡುವಂಥ ಅವಶ್ಯಕತೆ ಇಲ್ಲ ಅಲ್ಲಿ. ಓಕೆ ಗೈಸ್, ಅದಾದಮೇಲೆ ಅದು ಹೇಳಿದ್ನಲ್ಲ, ಕರ್ನಾಟಕ ಕಿಲಾಡಿಗಳು ತಂಡಕ್ಕೆ ಟೋಟಲಾಗಿ ಎಷ್ಟಪ್ಪ ಎರಡು ಪಾಯಿಂಟ್ಗಳು ಸಿಕ್ಕಿರುತ್ತೆ. ಅದಾದಮೇಲೆ ಕರ್ನಾಟಕ ಕದರ್ಗೆ ಝೀರೋ ಪಾಯಿಂಟ್ಸ್ಗಳು. ಸೊ ಈ ಒಂದು ನಾಮಿನೇಷನ್ ಟಾಸ್ಕಲ್ಲಿ ವಿನ್ ಆಗಿ ತ್ರಿವಿಕ್ರಮ್, ಚೈತ್ರ, ಭವ್ಯಗೌಡ, ಮೋಕ್ಷಿತ ಮತ್ತು ಮಂಜು ಅವರು ಅಂದರೆ ಒಂದು ಅಧಿಕಾರನ ಪಡ್ಕೋತಾರೆ. ಸೊ ಅಂದರೆ ನಮ್ಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಈ ಒಂದು ಐದು ಜನನೂ ಕೂಡ ನಾಮಿನೇಷನಿಂದ ಸೇಫ್ ಆಗಿದ್ದಾರೆ ಅಂತ ಅರ್ಥ. ಎಸ್, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಚೈತ್ರ ಅವರಿಗೆ ಒಂದು ಒಳ್ಳೆ ಒಂದು ಅಂದರೆ ಒಂದು ಒಳ್ಳೆ ಅವಕಾಶ ಇತ್ತು, ಅಂದರೆ ಏನಪ್ಪ ಒಂದು ಒಳ್ಳೆ ತಂಡದಲ್ಲಿ ಸೇರ್ಕೊಂಡಿದ್ದಾರೆ ನೀವು ನೋಡಿದ್ರೆ. ಸೊ ನಿಮಗೆ ಅನಿಸುತ್ತೆ ಗಾಯ್ಸ್, ಅಂದರೆ ಈ ಒಂದು ಎರಡು ತಂಡದಲ್ಲೂ ನಿಮಗೆ ಫೇವ್ರೇಟ್ ಯಾವ ತಂಡ ಅಂತ ಅನಿಸ್ತು ನಿಮಗೆ? ಕರ್ನಾಟಕ ಕದರ್ ಮತ್ತು ಕರುನಾಡ ಕಿಲಾಡಿಗಳು ತಂಡ ಅಂತ ಬಂದಾಗ ಯಾವ ತಂಡ ನಿಮ್ಗೆ ತುಂಬ ಇಷ್ಟ ಆಯಿತು? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಕರ್ನಾಟಕ ಕದರ್ ತಂಡ ಇಷ್ಟ ಆಯಿತು, ಯಾಕಂದರೆ ನನ್ನ ಫೇವ್ರೇಟ್ ಬಂದು ಹನುಮಂತ ಅವರು. ಅಂದರೆ ಅವ್ರು ಯಾವ ರೀತಿ ಆಟ ಆಡ್ತಿದ್ರು ಅದಕ್ಕೆ ಫೇವ್ರೇಟ್ ಅಂತಲ್ಲ, ಅಂದರೆ ಅವ್ರು ಹೇಳುವಂಥ ಹಾಡುಗಳು ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಆದ ಕಾರಣದಿಂದಾಗಿ ನನಗೆ ಕರ್ನಾಟಕದ ಕರ್ನಾಟಕ ಕದರ್ ತಂಡ ತುಂಬ ಇಷ್ಟ ಆಯ್ತು ನನಗೆ. ಸೊ ನೀವು ಕೂಡ ನಿಮ್ಮ ಫೇವ್ರೇಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ಅಂದರೆ ಗೈಸ್, ನೀವು ಫಸ್ಟ್ ಡೇಯಿಂದನೂ ಕೂಡ ಆಟ ನೋಡ್ಕೊಂಬಂದರೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಇವಾಗ ಅಂದರೆ ಇವಾಗ ಮಿಕ್ಕಿರುವಂಥ ಹತ್ತು ಜನಗಳು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಜನ ಹೇಳ್ತಾರೆ ಹನುಮಂತ, ಮೋಕ್ಷಿತ ಮತ್ತು ತ್ರಿವಿಕ್ರಮ್, ಉಗ್ರ ಮಂಜೂರು ಕೂಡ ಸ್ವಲ್ಪ ಜನ ಹೇಳ್ಬೋದು, ತಿಳಿಸಿ ನೋಡೋಣ. ಅಂದರೆ ಯಾವ ಒಬ್ಬ ಫ್ಯಾ ಅಂದರೆ ಯಾವ ಒಬ್ಬ ಕಂಟೆಸ್ಟೆಂಟ್ಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂತ ಗೊತ್ತಾಗುತ್ತೆ. ಗೈಸ್, ಅದಾದ್ಮೇಲೆ ಇವಾಗ ನಾಮಿನೇಷನ್ ಅಂತ ಬಂದಾಗ ಸೊ ಟೋಟಲಾಗಿ ನಮಗೇನು ಗೊತ್ತಾ, ಭವ್ಯಗೌಡ, ಮಂಜು ಮತ್ತು ಗೌತಮಿ ಆ ಮೂರು ಜನನೂ ಕೂಡ ನಾಮಿನೇಟ್ ಮಾಡ್ತಾ ಇರೋದು ನಮಗೆ ಗೊತ್ತಾಗಿದೆ. ಅಂದರು ಅಂದರೆ ಭವ್ಯಗೌಡ ಅವ್ರು ಬಂದು ಯಾ ಭವ್ಯಗೌಡ ಅವ್ರು ಬಂದು ಅಪೋಸಿಟ್ ತಂಡದಲ್ಲಿರುವಂಥ ಸ್ಪರ್ಧೆಗಳಲ್ಲಿ ಯಾವ ಒಂದು ಎರಡು ಜನ ನಾಮಿನೇಟ್ ಮಾಡಿದ್ದಾರೆ ಅಂತಂದರೆ ಐಶ್ವರ್ಯ ಮತ್ತು ಮೋಕ್ಷಿತನ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದ್ರೆ ಭವ್ಯ ಮತ್ತು ಐಶ್ವರ್ಯ ಅವರಿಬ್ಬರ ಮಧ್ಯೆ ಕೂಡ ಜಗಳಗಳು ಫಸ್ಟ್ನಿಂದನೂ ಕೂಡ ಇದೆ. ಮೋಕ್ಷಿತ್ ಅವ್ರ ಜೊತೆಗೂ ಕೂಡ ಅವ್ರ ಜಗಳಗಳು ಅಂದರೆ ಒಂದು ತಕ್ಕ ಮಟ್ಟಿಗೆ ಇದ್ದಾವೆ. ಬಟ್ ಐಶ್ವರ್ಯ ಜೊತೆ ಇರುವಷ್ಟು ಜಗಳಗಳು ಮೋಕ್ಷಿತ್ ಜೊತೆಗಿಲ್ಲ. ಬಟ್ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಭವ್ಯಗೌಡ, ಐಶ್ವರ್ಯ ಮತ್ತು ಮೋಕ್ಷಿತ್ ಅವರಿಬ್ಬರು ಕೂಡ ನಾಮಿನೇಟ್ ಮಾಡಿದಾರಂತೆ. ಅದಾದಮೇಲೆ ಮಂಜು ಅವ್ರು ಬಂದು ಅವರು ಕೂಡ ಐಶ್ವರ್ಯ ಮೋಕ್ಷಿತ್ ಅವರು, ನಿಮ್ಗೆ ಗೊತ್ತಿದ್ರೆ ಮ ಅಂದರೆ ಮೊನ್ನೆ ಆದಂಥ ಒಂದು ಟಾಸ್ಕಲ್ಲಿ ಐಶ್ವರ್ಯ ಐಶ್ವರ್ಯ ಶಿಶಿರ್ ಅವರು ಮತ್ತು ಮೋಕ್ಷಿತ ಮೂರು ಜನನು ಕೂಡ ಅಂದರೆ ಅಂದರೆ ಏನು ಎಲ್ಲಪ್ಪ ಲಿವಿಂಗ್ ಏರಿಯಾದಲ್ಲಿ ನಿಂತ್ಕೊಂಡ್ಬಿಟ್ಟು ಮಾತಾಡುವಂಥ ಟೈಮಲ್ಲಿ ಹೇಳ್ತಾರೆ ಐಶ್ವರ್ಯ ಅವರು, ಟಾರ್ಗೆಟ್ ಮಾಡಿ ನಾವು ನಾಮಿನೇಟ್ ಮಾಡಬೇಕಾಗುತ್ತೆ, ಅಂದರೆ ಅಂದರೆ ಮಾತ್ರ ಅವ್ರು ನಾವು ಮನೆಗೆ ಈಚೆ ಕಳ್ಸೋಕೆ ಸಾಧ್ಯ ಅಂತ. ಸೊ ಅದರಿಂದ ನಿಜವಾಗ್ಲೂ ಉಗ್ರ ಮಂಜೂರು ಸ್ವಲ್ಪ ಕೋಪ ಇತ್ತು ಐಶ್ವರ್ಯ ಮೇಲ್ಗಡೆ. ಸೊ ನಾಮಿನೇಷನ್ ಟಾಸ್ಕಲ್ಲಿ ಡೆಫಿನೆಟ್ಲಿ ಅದೇ ರೀಸನ್ ಕೊಟ್ಟು ಅವ್ರನ್ನ ನಾಮಿನೇಟ್ ಮಾಡಿದಾರಂತೆ. ಸೊ ಮಂಜು ಅವರು ಬಂದು ಐಶ್ವರ್ಯ ಮತ್ತು ಮೋಕ್ಷಿತ್ ಅವ್ರು ನಾಮಿನೇಟ್ ಮಾಡಿದ್ದಾರೆ. ಭವ್ಯಗೌಡ ಅವ್ರು ಬಂದು ಐಶ್ವರ್ಯ ಅವರು ಕೂಡ ಐಶ್ವರ್ಯ ಮತ್ತು ಮೋಕ್ಷಿತ್ ಅವರು ನಾಮಿನೇಟ್ ಮಾಡಿರೋದು. ಅದಾದಮೇಲೆ ಗೌತಮಿ ಅವರು ಬಂದು ಮೋಕ್ಷಿತ ಮತ್ತು ರಜತ್ ಅವ್ರನ್ನ, ಮೋಕ್ಷಿತ್ ಅವ್ರನ್ನ ಏನಕ್ಕೆ ನಾಮಿನೇಟ್ ಮಾಡಿದ್ದಾರೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅದೇ ಆ ಒಂದು ಫ್ರೆಂಡ್ಶಿಪ್ ಕಾರಣ. ಸ್ಟಾರ್ಟಿಂಗಲ್ಲಿ ಮೂರು ಜನ ಕೂಡ ಜೊತೆಲೇ ಇದ್ದರು. ಆ ಒಂದು ಜಗಳ ಆದಮೇಲೆ ಮೋಕ್ಷಿತ್ ಅವರು ಈಚೆ ಬರ್ತಾರೆ. ಉಗ್ರ ಮಂಜು ಅವರು ಗೌತಮಿ ಎಷ್ಟೇ ಬೈದರು ಕೂಡ ಅಂದರೆ ಆ ಒಂದು ಫ್ರೆಂಡ್ಶಿಪ್ನ ಬಿಟ್ಟು ಈಚೆ ಹೋಗೋಕೆ ಅವ್ರಿಗೆ ಇಷ್ಟ ಇರಲ್ಲ. ಸೊ ಡೆಫಿನೆಟ್ ಅಂದರೆ ಅದೇ ಕಾರಣದಿಂದ ಇವಾಗಲೂ ಕೂಡ ಅವ್ರು ಗೌತಮಿ ಜೊತೆಗೆ ಇದ್ದಾರೆ ಉಗ್ರ ಮಂಜು ಅವರು. ಸೊ ಗೌತಮಿ ಅವರು ಮೋಕ್ಷಿತನ ನಾಮಿನೇಟ್ ಮಾಡೋಕ್ಕೆ ಅದೇ ಅದೇ ಕಾರಣನೇ ಏನು ಗೊತ್ತಾ, ಸ್ಟಾರ್ಟಿಂಗಲ್ಲಿ ಆ ಥರ ಇದ್ದರು, ಇವಾಗ ಈ ಥರ ಇಲ್ಲ, ಏನೇನೋ ಏನೇನೋ ರೀಸನ್ ಕೊಟ್ಟಿರ್ತಾರಲ್ಲಿ. ಅದಾದಮೇಲೆ ರಜತ್ ಅನ್ನು ನಾಮಿನೇಟ್ ಮಾಡಿದ್ದಾರೆ. ಮೇನ್ ಕಾರಣ ಅಂದರೆ ನೀವು ನೋಡಿದ್ರೆ ಬೆಳಗ್ಗೆ ಬಿಟ್ಟಂಥ ಪ್ರೋಮೋದಲ್ಲಿ ಅಂದರೆ ಆ ಒಂದು ಮನೆ ಕ್ಲೀನ್ ಮಾಡೋಂಥ ಒಂದು ಟಾಸ್ಕ್ ಇರುತ್ತಲ್ಲ, ಸೊ ಆ ಟಾಸ್ಕಲ್ಲಿ ರಜತ್ ಅವರು ಏನು ಅಂದರೆ ಏನೂ ಕೂಡ ಕೆಲಸ ಮಾಡಿಲ್ಲ. ಅದರಲ್ಲಿ ಗೌತಮಿ ಜೊತೆ ಗೌತಮಿ ಜೊತೆ ಸ್ವಲ್ಪ ಜಗಳ ಆಗುತ್ತೆ ಅಲ್ಲಿ. ಸೊ ಅದೇ ಕಾರಣದಿಂದಾಗಿ ಅದೇ ರೀಸನ್ ತಗೊಂಡು ಗೌತಮಿ ಅವರು ರಜತ್ ಅವ್ರನ್ನು ಕೂಡ ನಾಮಿನೇಟ್ ಮಾಡಿದ್ದಾರೆ. ಸೊ ಟೋಟಲಾಗಿ ಮೂರು ಜನ ಯಾರ್ಯಾರು ಅಂದರೆ ಭವ್ಯಗೌಡ, ಮಂಜು, ಗೌತಮಿ ಅವರು ನಾಮಿನೇಟ್ ಮಾಡಿರೋದು. ಭವ್ಯ ಅವ್ರು ಬಂದು ಐಶ್ವರ್ಯ ಮೋಕ್ಷಿತಾನ, ಮಂಜು ಅವ್ರು ಬಂದು ಅವರು ಕೂಡ ಐಶ್ವರ್ಯ ಮೋಕ್ಷಿತಾನ, ಅದಾದಮೇಲೆ ಗೌತಮ್ ಅವರು ಬಂದು ಮೋಕ್ಷಿತ ಮತ್ತು ರಜತ್ ಅವ್ರನ್ನ. ಸೊ ಮುಖ್ಯವಾದ ಜನ ಹನುಮಂತ ಮತ್ತು ಧನರಾಜ್ ಅವರು. ಸೊ ಅವ್ರನ್ನ ಮೇ ಬಿ ಬೈಯೂರ್ದು ಯಾರಪ್ಪ ತ್ರಿವಿಕ್ರಮ್ ಮತ್ತು ಚೈತ್ರ ಅವ್ರು ತೊಗೊಂಡಿರ್ಬೋದು ಹೆಸರು ಅವ್ರದ್ದು, ನೋಡಬೇಕಾಗತ್ತೆ. ಓಕೆ ಗೈಸ್, ಅಂದ್ರೆ ಎರಡು ತಂಡಗಳಲ್ಲಿ ನಿಮ್ಮ ಫೇವ್ರೇಟ್ ತಂಡ ಯಾವುದು ಗುರು? ಕ ಕರ್ನಾಟಕ ಕದರಲ್ಲಿ ಹನುಮಂತ, ಧನರಾಜ್, ಐಶ್ವರ್ಯ, ರಜತ್ ಮತ್ತು ಮೋಕ್ಷಿತ ಅವರು ಲಿಸ್ಟ್ ನೋಡ್ಬೋದು. ಕರುನಾಡ ಕಿಲಾಡಿಗಳ ತಂಡದಲ್ಲಿ ತ್ರಿವಿಕ್ರಮ್, ಚೈತಾ, ಭವ್ಯಗೌಡ, ಗೌತಮಿ ಮತ್ತು ಮಂಜು ಅವರು, ಅದನ್ನು ಕೂಡ ಲಿಸ್ಟ್ ನೋಡ್ಬೋದು. ಸೊ ಎರಡು ತಂಡ ನಿಮ್ಮ ಫೇವ್ರೇಟ್ ತಂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.